ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ತುಂಬಾ ರುಚಿಯಾದಂತಹ ಸ್ವೀಟ್ ಪೊಂಗಲ್ನ ಯಾವ ರೀತಿ ಮಾಡೋದು ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನು ಒಂದು 3/4 ಕಪ್ ಆಗುವಷ್ಟು ಹೆಸರುಬೇಳೆನ ತಗೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ನೀರು ಹಾಕಿಬಿಟ್ಟು ಒಂದು 2 ಸಲ ವಾಶ್ ಮಾಡ್ಕೋಬೇಕು. ಕೆಲವೊಬ್ಬರು ವಾಶ್ ಮಾಡ್ದೇ ಹುರಿತಾರೆ, ಬಟ್ ಯಾವಾಗಲೂ ವಾಶ್ ಮಾಡಿ ಹುರಿದಿದ್ದು ಒಳ್ಳೆಯದು. ನೋಡಿ, ಇದು ವಾಶ್ ಮಾಡಿದ್ದೀನಿ. ಇವಾಗ ಇದನ್ನು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಅಥವಾ ಒಳ್ಳೆ ಪರಿಮಳ ಬರೋವರೆಗೂ ಇದನ್ನು ನೀಟಾಗಿ ಹುರ್ಕೋತೀನಿ. ಒಂದು 3-4 ನಿಮಿಷ ತಗೊಳತ್ತೆ, ಜಾಸ್ತಿ ಏನು ತಗೊಳ್ಳಲ್ಲ. ನೋಡಿ, ಆಲ್ರೆಡಿ ಒಳ್ಳೆ ಪರಿಮಳ ಬರ್ತಾಯಿದೆ. ಇವಾಗ ಇದಕ್ಕೆ ನಾನು 1 ಕಪ್ ಆಗುವಷ್ಟು ಅಕ್ಕಿನ ಅದನ್ನು ವಾಶ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿ ಯೂಸ್ ಮಾಡಿದ್ದೀನಿ, ನೀವು ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ಇವೆರಡಕ್ಕೂ ಸೇರಿಸಿ ನಾನು ಒಂದು 5 ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೋತೀನಿ. ಇದನ್ನೊಂದು ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಕುಕ್ಕರ್ ಬಾಯಿ ಮುಚ್ಚಿಬಿಟ್ಟು ಒಂದು 3ರಿಂದ 4 ವಿಸಲ್ ಕೊಡೋಣ. ಅದಾಗೋ ಅಷ್ಟರಲ್ಲಿ ನಾವು ಬೆಲ್ಲನ ಪಾಕ ಕರಗಿಸ್ಕೊಂಡು ಅದ್ರ ಪಾಕ ಮಾಡ್ಕೊಳ್ಳೋಣ. ಪಾಕ ಅಂದರೆ ಜಾಸ್ತಿ ಬೇಕಾಗಿಲ್ಲ, ಒಂದು ಕುದಿ ಬಂದರೆ ಸಾಕು. 1 3/4 ಕಪ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದಕ್ಕೆ 1.5 ಕಪ್ ಆಗುವಷ್ಟು ನೀರು ಹಾಕ್ಕೊಂಡು ಬೆಲ್ಲ ಕರಗಿಸ್ಕೋತಾ ಇದ್ದೀನಿ. ನೋಡಿ, ಆಲ್ಮೋಸ್ಟ್ ಬೆಲ್ಲ ಎಲ್ಲ ಕರಗಿದೆ. ಬೆಲ್ಲ ಕರಗಿದ ಮೇಲೆ ಒಂದು ಕುದಿ ಬಂದರೆ ಸಾಕು, ಜಾಸ್ತಿ ಏನು ಗಟ್ಟಿ ಪಾಕ ಆ ಥರ ಬೇಕಾಗಿಲ್ಲ. ಇದು ರೆಡಿಯಾಗಿದೆ. ನಮ್ಮ ಕುಕ್ಕರ್ ಕೂಡ ತಣ್ಣಗಾಗಿದೆ, ಚೆನ್ನಾಗಿ ಬಂದಿದೆ ಇವೆರಡು ಕೂಡಿ. ಇವಾಗ ಇದನ್ನು ನಾನು ಬೆಲ್ಲದ ಪಾಕನ ಇದಕ್ಕೆ ಸೋಸ್ಕೋತೀನಿ. ಇವಾಗ ನಾವು ಇದಕ್ಕೆ ತುಪ್ಪದಲ್ಲಿ ಹುರಿದಿರುವಂಥ ಕೊಬ್ಬರಿನ ಹಾಕಬೇಕು. ಬನ್ನಿ ಅದನ್ನು ಹುರ್ಕೊಂಡು ಬರೋಣ. ಅದು ಹುರಿಯೋಕ್ಕಿಂತ ಮುಂಚೆ ಅದೇ ಪಾತ್ರೆಯಲ್ಲಿ ನಾವು ಫಸ್ಟು ಡ್ರೈ ಫ್ರೂಟ್ಸ್ ಹುರಿದ್ಬಿಟ್ಟು ಆಮೇಲೆ ಕೊಬ್ಬರಿನ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. 1-2 ಸ್ಪೂನ್ ಆಗುವಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಈ ತುಪ್ಪಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಗೋಡಂಬಿನ ಹಾಕೊಳ್ಳಿ. ಗೋಡಂಬಿ 1-2 ನಿಮಿಷ ಸಣ್ಣ ಉರಿಲಿ ಫ್ರೈ ಆದಮೇಲೆ ಒಣ ದ್ರಾಕ್ಷಿ ಸೇರಿಸ್ಕೋಬೇಕು.
ಇವೆರಡು ಸೇರಿಸಿ ಮತ್ತೆ ಒಂದು ಸ್ವಲ್ಪ ಹುರಿಬೇಕು. ಇದಕ್ಕೆ ನಾನು ಲವಂಗನ ಹಾಕ್ಕೊಂಡಿದ್ದೀನಿ, ಒಳ್ಳೆ ಪರಿಮಳ ಬರುತ್ತೆ ಅಂತ. ನೋಡಿ, ಇದು ಗೋಲ್ಡನ್ ಬ್ರೌನ್ ಬಂದಿದೆ, ಇದನ್ನ ತಗೊಳ್ತಾ ಇದ್ದೀನಿ. ಇವಾಗ ಇದೇ ಪಾತ್ರೆಗೆ ನಾನು 1 ಕಪ್ ಆಗುವಷ್ಟು ಕಾಯಿ ತುರಿನ ಹಾಕೋತಾ ಇದ್ದೀನಿ. ಇದು ಜಾಸ್ತಿ ಹೊತ್ತೇನು ಹುರಿಯೋದು ಬೇಡ, 1 ನಿಮಿಷ ಸುಮ್ಮನೆ ಬಿಸಿ ಮಾಡಿದರೆ ಸಾಕು. ಇವಾಗ ನಮ್ಮ ಕುಕ್ಕರಲ್ಲಿರೋ ಮಿಶ್ರಣನ ಈ ಕಾಯಿ ತುರಿ ಹಾಕಿರೋದೆಲ್ಲ ಈ ಪಾತ್ರೆಗೆ ಹಾಕೋತಾ ಇದ್ದೀನಿ. ಇದನ್ನು ಹಾಕಿಬಿಟ್ಟು ಚೆನ್ನಾಗಿ 1-2 ನಿಮಿಷ ಇದನ್ನು ಸಣ್ಣ ಉರಿಲಿ ಈ ರೀತಿ ಫ್ರೈ ಮಾಡಿ ಥರ ಮಾಡ್ಕೋಬೇಕು. ಇದಕ್ಕೆ 1-2 ಕಪ್ ಆಗುವಷ್ಟು ನೀರನ್ನು ಹಾಕೋತೀನಿ. ನಿಮ್ಮದು ಪೊಂಗಲ್ ಕನ್ಸಿಸ್ಟೆನ್ಸಿ ನಿಮಗೆ ಯಾವ ರೀತಿ ಬೇಕೋ ಅಷ್ಟು ಹದ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನಂಗೆ ಇಲ್ಲಿ 2 ಕಪ್ ಸಾಕಾಗತ್ತೆ. ನೋಡಿ, ನೀರು ಹಾಕಿಬಿಟ್ಟು ಮತ್ತೆ ಒಂದು 5ರಿಂದ 7 ನಿಮಿಷ ಕುದಿಸ್ಕೋಬೇಕು. ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ ಹಾಕೋತಾ ಇದ್ದೀನಿ. ಹಾಗೆ ನನಗೆ ಟೆಂಪಲ್ ಸ್ಟೈಲ್ ಬೇಕಂತ ನಾನು ಎಡಿಬಲ್ ಕರ್ಪೂರನ ಒಂಚೂರು ಹಾಕೋತಾ ಇದ್ದೀನಿ. ನಿಮಗೆ ಬೇಡ ಅಂದರೆ ಅದನ್ನು ಈ ಪಾಟನ ಸ್ಕಿಪ್ ಮಾಡ್ಬೋದು. ಹಾಗೆ ಇದಕ್ಕೆ 1-2 ಸ್ಪೂನ್ ಆಗುವಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಕಲಿಸ್ಬಿಟ್ಟು ಮತ್ತೊಂದು 5 ನಿಮಿಷ ಇದನ್ನು ಬೇಯಕ್ಕೆ ಬಿಡಬೇಕು. ನೋಡಿ, ಹೆಸರುಬೇಳೆ ಹಾಕಿರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹೆಸರುಬೇಳೆ ತಂಪು ಕೂಡ ಆರೋಗ್ಯಕ್ಕೆ. ಸೊ ಹೆಲ್ತಿನೂ ಆಗಿರುತ್ತೆ, ತಂಪಾಗೂ ಇರುತ್ತೆ ದೇಹ. ಕನ್ಸಿಸ್ಟೆನ್ಸಿ ನೋಡಿ ನಮ್ಮದು ಪರ್ಫೆಕ್ಟಾಗಿ ಬಂದಿದೆ. ಇವಾಗ ನಾನು ಇದನ್ನು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೋತೀನಿ. ಸರ್ವ್ ಮಾಡಿ ಮೇಲೆ ಗಾರ್ನಿಷಿಂಗ್ಗೆ ಒಂದೆರಡು ಡ್ರೈ ಫ್ರೂಟ್ಸ್ ಇಟ್ಟರೆ Sweet Pongal ರೆಡಿ. ನೀವು ಮಾಡಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಯಾವ ರೀತಿ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thanks for watching.